ಯಾಕೆ ಅಲ್ಲಿ 15,000 ಸಂಬಂಧ ಕಂಪ್ನ್ಯಾಗ ಹೋಗೋದು ಹೈರಾಣಾಗಿ. ಇಲ್ಲೇ ಮನಿ ಐತು, ನಮ್ಮ ಹೊಲ ಐತು, ಎಲ್ಲ ತಂದೆ ತಾಯಿ ಕಣ್ಮುಂದೆ ಇರ್ತಾರಲ್ಲ ಅಣ್ಣ, ಅಲ್ಲಿ ಯಾರೂ ಇರಲ್ಲ. ಹಂಗಾಗಿ ಇಲ್ಲೇ ಎಲ್ಲ ಮಾಡ್ಕೊಳೋದು, ಇಲ್ಲೇ ಎಲ್ಲ ಚಲೋ ಐತಣ್ಣ. ಒಂದು ಐದು ಎಮ್ಮೆ ತಂದಿವಣ್ಣ ಫಸ್ಟಿಗೆ.
ಹಾಂ ಹಾಂ.
ಐದು ಎಮ್ಮೆ ತಂದು ಡೈಲಿ ಏನಿಲ್ಲ ಅಂದ್ರೆ 30 ಲೀಟ್ರ್ ಅಣ್ಣ. ಒಂದು ಎಮ್ಮೆಲಿಂತ 3-4 ಲೀಟ್ರ್ ಅಣ್ಣ.
ಡೈಲಿ? ಹಾಂ ಹಾಂ.
ಹಾಂ, ಒಂದು ಲೀಟ್ರಿಗೆ 60 ರೂಪಾಯಿ ಅಣ್ಣ.
ಹೌದಾ?
ಒಂದು ಲೀಟ್ರಿಗೆ 60 ರೂಪಾಯಿ ಮಾಡ್ತೀವಣ್ಣ. ಸಿಂದಗಿ ಹೋಗಿ ಹಾಕ್ತೀವಣ್ಣ ಇಲ್ಲಿಂದ.
ಹಾಂ ಹಾಂ.
15 ಕಿಲೋಮೀಟರ್ ಆಗ್ತದ.
ಸಿಂದಗಿ?
ಹಾಂ, ಸಿಂದಗಿ ಅಣ್ಣ.
ಹಾಂ.
ಇಲ್ಲಿಂದ 15 ಕಿಲೋಮೀಟರ್ ಆಗ್ತದ. ಅಲ್ಲಿ ದಿನ ಡೈಲಿ ಒಂದು 30 ಲೀಟ್ರ್ ಟ್ರಾನ್ಸ್ಫರ್ ಮಾಡ್ತೀವಣ್ಣ.
ಹಾಂ ಹಾಂ.
ಡೈಲಿ ದಿನಕ್ಕೆ ಒಂದು ಲೀಟ್ರಿಗೆ 60 ರೂಪಾಯಿ ಅಣ್ಣ.
ಒಂದು ಲೀಟ್ರಿಗೆ 60 ರೂಪಾಯಿ.
ಹಾಂ, ತಿಂಗಳಿಗೆ ಏನಿಲ್ಲ ಅಂದ್ರೆ 35,000 ಹಿಂಗೆ ಬರ್ತೈತಣ್ಣ.
ಹಾಂ, ಐದು ಎಮ್ಮೆಗ 35,000 ಐತ್ರಿ.
ಹಾಂ, 30,000 ಅಣ್ಣ. ಒಂದು ಒಂದು ಎಮ್ಮೆ ಏನಿಲ್ಲ ಅಂದ್ರೆ 3-4 ಲೀಟ್ರ್ ಹಿಂಡ್ತೈತಣ್ಣ.
ಎಜುಕೇಷನ್ ಅದೇನಿಲ್ಲ ಅಣ್ಣ ಮತ್ತೆ?
ಎಜುಕೇಷನ್ ITI ಮಾಡಿ ಅಣ್ಣ ಈಗ.
ಹಾಂ.
ITI ಮಾಡಿ ಒಂದು ಸೆಮ್ ಮುಗ್ದೈತಣ್ಣ, ಇನ್ನೊಂದು ಸೆಮ್ ಹೋಗ್ಬೇಕು.
ಹಾಂ ಹಾಂ.
ಡೈಲಿ ಹೋಗ್ಬೇಕಣ್ಣ. ಇನ್ನೂ ಇವು ಇವು ಲೋಕಲ್ ತಂದೀವಣ್ಣ, ಇನ್ನೂ ಹರಿಯಾಣ ತರ್ಬೇಕಣ್ಣ.
ಹಾಂ.
ಅವು ಇನ್ನೂ ಜಾಸ್ತಿ ಇರ್ತಾವಣ್ಣ.
ಹಾಂ ಹಾಂ.
10 ಲೀಟ್ರ್ ಹಂಗೆ ಇರ್ತಾವಣ್ಣ ಒಂದು ಎಮ್ಮೆ ಅವು. ಇವು ಸುಮ್ಮನೆ ಲೋಕಲ್ ತಂದೀವಣ್ಣ ಅಷ್ಟೇ ಈಗ.
ಹಾಂ ಹಾಂ ಹಾಂ.
ಅವು ಮುಂದಿನ ತಿಂಗಳು ಬರ್ತಾವಣ್ಣ ಅಣ್ಣ. ಚೆನ್ನಾಗೈತಣ್ಣ ಪ್ರಾಫಿಟ್ ಇದ್ರಾಗ.
ಹೌದಲ್ಲ?
ಹಾಂ, ಮಾಡಿದ್ರೆ ಎಲ್ಲ ಚೆನ್ನಾಗೈತಣ್ಣ.
ಹಾಂ
ಇದು ಮಷಿನ್ ಅಣ್ಣ ಅದು.
ಹಾಂ.
ನಾವು ಕಟ್ ಮಾಡೋದು.
ಹಾಂ, ಅಲ್ಲಿಂದ 30,000 ಅಂದ್ರೆ ಅಣ್ಣ.
ಹಾಂ,
ಹಾಂ, ಮತ್ತು ಮತ್ತೇನು ಇದ್ರಾಗ ಲಾಭ ಅಂತ?
ಲಾಭ ಐತಣ್ಣ ಇದ್ರಾಗ ಮಾಡ್ಕೊಂಡು ಹೋದ್ರ. ಈಗ ದಿನ 30,000 ಐತಣ್ಣ ಹಾಲಿಂದು.
ಹಾಂ.
ಮತ್ತೆ ಹೆಚ್ಚಿನ ಲಾಭ ಬೇಕಂದ್ರೆ ನಿಮ್ಗೆ ಆಮೇಲೆ ಇದು ಹಾಕಿರೋ ದಿನ 2 ತಿಂಗಳ ಹೆಂಡಿ ಸ್ಟಾಕ್ ಆಗ್ತಣ್ಣ.
ಹಾಂ.
ಅದು ಮಾರಿದ್ರೆ ಒಂದು ಟ್ರಿಪ್ಪಿಗೆ ಏನಿಲ್ಲ ಅಂದ್ರೂ 6-7 ಸಾವಿರ.
ಹಾಂ.
ಎರಡು ಟ್ರಿಪ್ ಮಾಡಿದ್ರೆ 15,000 ಆಗ್ತದ.
ಹಾಂ ಹಾಂ.
ಆಮೇಲೆ ಬೆಣ್ಣೆ ಮಾರ್ಬೋದು, ಬೆಣ್ಣೆ ಮಾಡಿ ಮನೇಲಿ.
ಹಾಂ.
ಆಮೇಲೆ ತುಪ್ಪ ಮಾರ್ಬೋದು ಮಾಡಿ.
ಹ್ಞೂ ಹ್ಞೂ.
ಸಿಕ್ಕಾಪಟ್ಟೆ ಲಾಭ ಐತಣ್ಣ. ಮತ್ತೆ ಇದ್ರಾಗ ನಿಮ್ಗೆ ಹೆಚ್ಚಿಗೆ ಹಾಲು ಹಿಂಡ್ಬೇಕಂದ್ರ ಅವು ಚಂದಿ ಎತ್ತು ಬರ್ತಾವಣ್ಣ ಬುಸ.
ಹಾಂ.
ಅದು ಡೈಲಿ ಇಟ್ಟರೆ ಹೆಚ್ಚಿಗೆ ಒಂದು 2 ಲೀಟ್ರ್ ಹಿಂಡ್ತಾವಣ್ಣ ಡೈಲಿ.
ಹಾಂ ಹಾಂ. ನೀವು ಇಡ್ತೀರಣ್ಣ?
ಹಾಂ, ಇಡ್ತೀವಣ್ಣ ಡೈಲಿ.
ಹಾಂ.
ಎಲ್ಲದಕ್ಕೂ ಇಡ್ತೀವಿ, ದಿನ ಹಿಂಡ್ತಾವಣ್ಣ.
ಹ್ಞೂ ಹ್ಞೂ.
ಡೈಲಿ ಇಡ್ಬೇಕಣ್ಣ, ಇಟ್ಟರೆ ಜಾಸ್ತಿ ಹಿಂಡ್ತದಣ್ಣ.
ಹಾಂ. ಹಾಂ.
ನೋಡ್ದಣ್ಣ? ಅಂದ್ರೆ ಇವು ಕರುಗಳು ಅದಾವಲ್ಲ ಈಗ ಎಲ್ಲ ಈಗ ಕಟ್ಟಿದಾವಣ.
ಹಾಂ. ಹಾಂ.
ಕಟ್ಟಿದ ಮತ್ತೆ ಒಂದು 2 ವರ್ಷ ದೊಡ್ಡ ಮತ್ತೆ ಇವು ಇರ್ತಾವಣ. ಇವು ಇದ್ರೆ ಮತ್ತೆ ಜಾಸ್ತಿ ಹಾಲು ಕೊಡ್ತಾವಣ.
ಹೌದಣ್ಣ. ಹಾಂ.
ಅವು ದೊಡ್ಡ ಆದವಣ್ಣ, ಮತ್ತೆ ಅವು ಹಿಂಡ್ತಾವಣ ಜಾಸ್ತಿ ಆಗಿ.
ಹಾಂ.
ಇವು ಐದು ಅದಾವಣ ಈಗ. ಐದು ಇದ್ದವನ ಇವು ಐದ್ರ ಇವು ಕರ ಅದಾವಲ್ಲ, ಇವು ಕರ್ಲಿತ್ ಮತ್ತೆ ಐದು ಆತಾವಣ.
ಹೌದಾ? ಹಾಂ ಹಾಂ.
ಐದ ಜಾಸ್ತಿ ಮತ್ತೆ ಅವು ಹಿಂಡ್ತಾವಣ.
ಹಾಂ.
ಚಲೋ 2 ವರ್ಷ ಆದ್ಮ್ಯಾಗ. ಹಾಂ, 2 ವರ್ಷ ಆದ್ಮ್ಯಾಗ ಅಣ್ಣ.
2 ವರ್ಷ ಮಕ್ಕ. ಅಂದ್ರೇನು ಒಂದು ಒಂದು ಎಮ್ಮೆ ಕಟ್ಟಿದ್ರೆ ಒಂದು ವರ್ಷನಾಗ ಎರಡು ಆತಾವಂತ.
ಹಾಂ, ಎರಡು ಆತಾವ.
ಹಾಂ, ಅಂದ್ರೆ ಒಂದು ಐದು ಎಮ್ಮೆ ಕಟ್ಟಿದ್ರೆ ಒಂದು ವರ್ಷಿಗೆ 10 ಎಮ್ಮೆ ಆತಾವ.
ಹಾಂ, 10 ಆತಾವ, 10 ಆತಾವ. 2 ವರ್ಷ ಬಿಟ್ಟು 10 ಆತಾವ.
ಹಾಂ. 2 ವರ್ಷ ಬಿಟ್ಟರೆ 10 ಆತಾವ.
ಹಾಂ, 10 ಆತಾವ. ಯಾಕಂದ್ರೆ 2 ವರ್ಷನಾಗ ದೊಡ್ಡ ಆಗೇ ಬಿಡ್ತಾವ ಹಂಗೆ.
ಹೌದಣ್ಣ?
ಸುಮ್ಮನೆ ಹಿಂಗೆ ಹಿಂಡ್ಲಕ್ಕೆ ಸ್ಟಾರ್ಟ್ ಮಾಡ್ತಾವೆ 2-3 ವರ್ಷ ಆದ್ಮ್ಯಾಗ ಅಣ್ಣ.
ಹಾಂ ಹಾಂ.
ಹಾಂ, ಅಲ್ಲಿ ಜಾಸ್ತಿ ಏನ ಆಯ್ತಣ್ಣ, ಒಂದು 30,000 ಎಲ್ಲ ಇದು ಅಂಡಿ ಎಲ್ಲ ಮಾರಿಬಿಟ್ಟು ಬೆಣ್ಣೆ ಮಾರಿದ್ರೆ ಒಂದು 50,000 ಡೈಲಿ. ಇದು ತಿಂಗಳಿಗೆ ಒಂದು 50,000 ದುಡಿಬೋದಣ್ಣ. ಹಾಂ, 50,000.
ತಿಂಗಳು 50,000 ದುಡ್ಬೋದಲ್ಲ?
ಅಲ್ಲಿ ಇಲ್ಲಿ ನೌಕರಿ ತೊಗೊಂಡು ಅವ್ರ ನೌಕರಿ ಗಿೌಕರಿ ಆತನ ಅದು ತೊಗೊಂಡು ಏನು ಮಾಡ್ತಾನ? ಆರಾಮ್ ಇಲ್ಲೇ ಹೊಲ್ದಾಗ ಎಮ್ಮೆ ಮಾಡಿ ಮಾಡ್ಕೊಂತ ಹೋದ್ರೆ ಆರಾಮ್ ಇಲ್ಲೇ ಐತಾನ ಇನ್ವೆಸ್ಟ್ಮೆಂಟ್.
ಹಾಂ.
ಮತ್ತೆ ಅಲ್ಲಿ 15,000 ಸಂಬಂಧ ಕಂಪ್ನ್ಯಾಗ ಹೋಗೋದು ಹೈರಾಣಾಗಿ.
ಹಾಂ.
ಇಲ್ಲೇ ಮನಿ ಐತು, ನಮ್ಮ ಹೊಲ ಐತು, ಎಲ್ಲ ತಂದೆ ತಾಯಿ ಕಣ್ಮುಂದೆ ಇರ್ತಾರಲ್ಲ ಅಣ್ಣ, ಅಲ್ಲಿ ಯಾರೂ ಇರಲ್ಲ. ಹಂಗಾಗಿ ಇಲ್ಲೇ ಎಲ್ಲ ಮಾಡ್ಕೊಳೋದು, ಇಲ್ಲೇ ಎಲ್ಲ ಚಲೋ ಐತಣ್ಣ.